ಒಪ್ಪದಲ್ಲ ಅಂದರು ಆಯತ್ ಅಂತ ತಿರಸ್ಕಾರ ಮಾಡಿದ್ವಿ ತಿರಸ್ಕಾರ ಮಾಡಿ ಮಾಧುಸ್ವಾಮಿ ಕಮಿಟಿ ಮಾಡಿದ್ವಿ ಕಮಿಟಿ ಒಳಗೆ ಎಲ್ಲಾ ಜಾತಿಯವ್ರನ್ನ ಹಾಕ್ಸಿದೆ ನಾನೇ ಕೂತು ಕಮಿಟಿ ನನ್ನೇ ಚೇರ್ಮನ್ ಮಾಡಿದ್ರು ಬಸವರಾಜ ಬೊಮ್ಮಾಯವರು ಬೇಡ ನಾನು ನಾನೊಂದು ಜಾತಿಗೆ ಸೇರಿದ್ರಿಂದ ಉಳಿದವ್ರಿಗೆ ಸಂಶಯ ಆಗೋದು ಬೇಡ ಅದಕ್ಕಾಗಿ ಬೇರೆ ಅವ್ರನ್ನ ಮಾಡೋಣ ಬೇರೆಯವ್ರನ್ನ ಮಾಡಬೇಕಾದ್ರೆ ನೀವು ಸೀನಿಯರ್ ಹೆಂಗೆ ಮಾಡೋದು ನಮ್ಮ ಅವರು ಕಾನೂನು ಮಂತ್ರಿ ಮಾಡಿಬಿಡಿದ್ದೆ ಫೈಲ್ ಅಪ್ರೂವ್ ಮಾಡಿದ್ದನ್ನು ಕಾಟ್ ಹೊಡಿಸಿ ಮಾಧುಸ್ವಾಮಿ ಹೆಸ್ರು ಬರೆಸಿ ಆರ್ಡ್ರ್ ಮಾಡಿದೆ ಅದರೊಳಗೆ ನಾನು ಕಮಿಟಿ ಮೆಂಬರ್ ಅದೇ ಪ್ರಭು ಚವಾಣ್ ಅಂತೇಳಿ ಲಂಬಾಣಿ ಜನಾಂಗದ ಕಮಿಟಿ ಮೆಂಬರ್ ಆದ ಗೌಡ್ರ ಜನಾಂಗದವರು ಡಾಕ್ಟರ್ ಸುಧಾಕರ್ನ ಮೆಂಬರ್ ಮಾಡಿದ್ವಿ ಅದು ಅಲ್ಲದೆ ಅಂಗಾರವ್ರನ್ನ ಮಾಡಿದ್ವಿ ಎಲ್ಲ ಜಾತಿಯವ್ರನ್ನೂ ಅದರೊಳಗೆ ಕಮಿಟಿ ಒಳಗೆ ಹಾಕಿ ಕಮಿಟಿ ಮಾಡಿದ್ವಿ ಕಮಿಟಿ ಅದು ಸಾಕಷ್ಟು ಅಧ್ಯಯನ ಮಾಡಿ ವರದಿಯನ್ನು ರೆಡಿ ಮಾಡಿ ಮತ್ತು ಡಿಸ್ಕ್ಲೋಸ್ ಮಾಡೋದಕ್ಕಿಂತಲೂ ಮುಂಚೆ ಎಲ್ಲ ಜಾತಿ ಪ್ರಮುಖರನ್ನು ಕರೆದು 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 ಮಾತಾಡಿದ್ವಿ ಸ್ವಾಮಿಗಳನ್ನ ಸಹ ಕರೆದು ಮಾತಾಡಿದರು ಬೊಮ್ಮಾಯಿ ಮಾತಾಡಿ ಅದನ್ನು ಫೈನಲ್ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ಗೆ ಫೈನಲ್ ಮಾಡಿದಾಗ ಏನು ಹೇಳಿದ್ವಿ ಆರು ಪರ್ಸೆಂಟ್ ಮಾದಗಿರಿಗೆ ಐದೂವರೆ ಪರ್ಸೆಂಟ್ ಚಲ್ವಾದೇವ್ರಿಗೆ ನಾಲ್ಕು ಪರ್ಸೆಂಟ್ ಲಂಬಾಣಿ ಬಾವಿಗಳಿಗೆ ಒಂದು ಪರ್ಸೆಂಟ್ ಅಲ್ಮಾರ್ಗಳಿಗೆ ಅಂಥೇಳಿ ಫೈನಲ್ ಮಾಡಿದ್ವಿ ಅಷ್ಟೊತ್ತಿಗೆ ಜನರಿಗೆ ತಪ್ಪು ಕಲ್ಪನೆ ಕೊಟ್ಟು ಯಡಿಯೂರಪ್ಪನವ್ರ ಮನೆಗೆ ಕಂಡು ಹೊಡಿಸಿ ನಿಮ್ಮನ್ನು ಎಸ್ ಸಿ ಪಟ್ಟಿಯಿಂದ ತೆಗಿತಾರತ್ತೆ ಲಂಬಾಣಿ ಜನಾಂಗದವ್ರಿಗೆ ಬೋವಿ ಜನಾಂಗದವ್ರಿಗೆ ತಪ್ಪು ಕಲ್ಪನೆ ಮಾಡಿ ಗಲಾಟೆ ಮಾಡಿಸಿ ಇಲೆಕ್ಷನ್ ಮುಗಿದು ಹೋಗ್ಬಿಡ್ತು ಹೇಳಲಿಕ್ಕೆ ಸಮಯ ಇದ್ದಿದೆ ನಮ್ಗೆ ಮಾತಾಡೋಕ್ಕೂ ಸುದ್ದ ಪುರುಷ ಇರಲಿಲ್ಲ ಇಲೆಕ್ಷನ್ ಡಿಕ್ಲೇರ್ ಆಗಿತ್ತು ಹೀಗಾಗಿ ಉಳಿತು ಅದನ್ನು ಮಾಡಿರಿ ಅಂತ ಹೇಳಿ ಕೇಂದ್ರಕ್ಕೆ ನಾವು ಶಿಫಾರಸು ಮಾಡಿದ್ವಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇತ್ತು ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರೇ ಸಟಾರ್ನಿ ಜನರಲ್ ಸೌಲಿಸಿಟರ್ ಜನರಲ್ ಮತ್ತು ಕಾನೂನು ಇಲಾಖೆ ಸೋಷಿಯಲ್ ಜಸ್ಟಿಸ್ ಮಂತ್ರಿ ಮಂಡಳದವ್ರನ್ನ ಮಂತ್ರಾಲಯದವ್ರನ್ನ ಎಲ್ಲರನ್ನೂ ಕರೆದು ಇದು ಒಳಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ ಯಾರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶತಶತಮಾನಗಳಿಂದ ತೊಡ್ತಕ್ಕೊಳ್ಕಾಗ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ನನ್ನ ಸರ್ಕಾರ ಸಿದ್ಧಿದೆ ಅಫಿಡವೆಟ್ ಸುಪ್ರೀಂ ಕೋರ್ಟ್ಗೆ ಹಾಕಿ ನೀವೇ ಹೋಗಿ ವಾದ ಮಾಡ್ರಿ ಅಂತ ಹೇಳಿದರು ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್ ಸಾಲಿಸಿಟರ್ ಜನರಲ್ ಅವರು ಬಂದು ನಿಂತು ವಾದ ಮಾಡಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆದೇಶ ಮಾಡಿದರು ಆ ಆದೇಶವನ್ನು ನಮ್ಮ ನೆರೆ ರಾಜ್ಯ ತೆಲಂಗಾಣ ಆಂಧ್ರದವರು ಈಗಾಗಲೇ ಜಾರಿ ಮಾಡಿದರು ಹರಿಯಾಣದವರು ಜಾರಿ ಮಾಡಿದರು ಪಂಜಾಬ್ದವ್ರು ಜಾರಿ ಮಾಡಿದರು ತಮಿಳ್ನಾಡಿನವ್ರು ಜಾರಿ ಮಾಡಿದರು ಅದರ ಇಲ್ಲ ಕರ್ನಾಟಕದವ್ರು ಯಾಕೆ ಇಲ್ಲ ಅಂದರೆ ಕರ್ನಾಟಕದವ್ರಿಗೆ ಈ ದಲಿತರ ಉದ್ಧಾರ ಬೇಡಾಗಿತ್ತು ದಲಿತರ ಏಳಿಗೆ ಬೇಡ ಸಿದ್ದರಾಮಯ್ಯನವರು ಇದೇ ಗಿಮಿಕ್ ಮಾಡ್ಕೊಂಡು ಬಂದಾರೆ ನಾನು ಸಿದ್ದರಾಮಯ್ಯನವ್ರು ಕೇಳ್ತೀನಿ ನಿಮ್ಮ ಎರಡು ಸಾವಿರದ ಹದಿಮೂರರ ಪ್ರಣಾಳಿಕೆ ಒಳಗೆ ನೀವು ಕಾಂಗ್ರೆಸ್ದವ್ರು ಹೇಳಿದಿರಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಪ್ರಣಾಳಿಕೆ ಒಳಗೆ ಕರಾರುವಕ್ಕಾಗಿ ಹೇಳಿದಿರಿ ನಮಗೆ ಓಟ್ ಹಾಕಿ ನಾವು ಆರಿಸಿ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ಈ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ ನುಡಿದಂಥ ನಡೆಯುವ ಸರ್ಕಾರ ಅಲ್ಲ ಸಿದ್ದರಾಮಯ್ಯನವ್ರೆ ನಿಮ್ಮದು ನುಡಿದಂಥ ನಡೆಯುವ ಸರ್ಕಾರ ಅಲ್ಲ ಜಾತಿ ಜಾತಿಗಳ ಮಧ್ಯೆ ಬೆತ್ತಿ ಬಿತ್ತಿ ರಸ್ತೆಗಿಳಿಸಿ ಅವ್ರನ್ನ ಹೋರಾಟ ಮಾಡಿಸಿ ಚಲ್ಲಾಟ ಮಾಡ್ತಾ ಇದ್ದೀರಿ ಇದನ್ನು ಸಹಿಸಲಿಕ್ಕೆ ಇಲ್ಲ ಸರ್ಕಾರ ಇದೆ ಅಕಸ್ಮಾತ್ ಇವತ್ತು ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟದ್ದು ನಿಮಗೆ ಸರಿ ಅನಿಸಲಿಲ್ಲ ಅಂದ್ರೆ ತಿದ್ದುಪಡಿ ಮಾಡುವಂಥ ಅಧಿಕಾರ ನಿಮಗಿದೆ ತಿದ್ದುಪಡಿ ಮಾಡಿ ಜಾರಿ ಮಾಡಬೇಕಾಗಿತ್ತು ಅದನ್ನು ಬಿಟ್ಟು ಅಂಕಿ ಸಂಖ್ಯೆಗಳನ್ನು ಡಿಸ್ಕ್ಲೋಸ್ ಮಾಡಿ ಮೀಡಿಯಾದಲ್ಲಿ ಬರುವಂಗೆ ಮಾಡಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತತಕ್ಕಂಥ ಕೆಲಸ ಮಾಡಿದ್ರಲ್ಲ ಖರ್ಗೆ ಅವ್ರ ನಿಮಗೇನು ಅನ್ಬೇಕು ನಾವು ಸಿದ್ದರಾಮಯ್ಯನವ್ರ ನಿಮಗೇನು ಅನ್ಬೇಕು ನಾವು ನೀವು ದಲಿತ ಉದ್ಧಾರಕರಲ್ಲ ದಲಿತರನ್ನ ಒಡೆದಾಳು ನೀತಿಯಿಂದ ಶಾಶ್ವತವಾಗಿ ಅವ್ರು ಅದೇ ಇರಬೇಕು ಅದೇ ಇರಬೇಕು ಅದೇ ಇರಬೇಕು ನಿಮಗೆ ಓಟ್ ಹಾಕ್ಬೇಕು ಇದೇ ಅಲ್ಲ ನಿಮ್ಮ ನೀತಿ ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್ಕಾರಕ್ಕೆ ಅಧಿಕಾರ ಇದೆ ಯಾವ ಜಾತಿ ಹೆಚ್ಚು ಕಡಿಮೆ ಅನ್ನೋ ಪ್ರಶ್ನೆ ಇಲ್ಲ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ತಿದ್ದುಪಡಿ ಮಾಡುವಂಥ ಅಧಿಕಾರ ನಿಮಗಿದೆ ತಿದ್ದುಪಡಿ ಮಾಡಿ ಜಾರಿಗೆ ತೊಗೊಂಡು ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ಅವ್ರು ರೋಡ್ ಮೇಲೆ ಹೋರಾಟ ಮಾಡ್ಕೊತ ನಿಲ್ಲೋದು ನೀವು ವಿಧಾನಸೌಧದಾಗ ಬೆಣ್ಣೆ ತಿನ್ಕೊತ ನಕ್ಕೊತ ಕುಂದ್ರ ಇದೆ ನಾನು ನಿಮ್ಮ ನೀತಿ ಅದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಅಣ್ಣ ತಮ್ಮಂದರಿಗೆ ನೂರೊಂದು ಜಾತಿಯವ್ರಿಗೂ ನಾನು ಹೇಳ್ತೀನಿ ನಮ್ಮದು ಯಾವುದೇ ತಕರಾರಿಲ್ಲ ನಮ್ಮ ಪಕ್ಷದ ಕಡಿಂದೂ ತಕರಾರಿಲ್ಲ ನಮ್ಮ ಕಡಿಂದೂ ತಕರಾರಿಲ್ಲ ನಮ್ಮ ಸಮಾಜ ಕಡೆಯಿಂದ ತಕರಾರಿಲ್ಲ ಯಾವುದೇ ತಿದ್ದುಪಡಿ ಇದ್ದರೆ ಅದನ್ನು ತಿದ್ದುಪಡಿ ಮಾಡಿ ಜಾರಿ ಮಾಡಿ ಇವತ್ತೇ ಮಾಡ್ತೀವಂತ ಹೇಳಿದರು ಹದಿನಾರನೇ ತಾರೀಕಿಗೆ ವಿಶೇಷ ಕ್ಯಾಬಿನೆಟ್ ಕರೆದಿದ್ದರು ಯಾಕೆ ಮುಂದೆ ಹಾಕಿದ್ರಿ ಮುಂದೆ ಹಾಕ್ಲಿಕ್ಕೆ ಕಾರಣ ಏನು ಇಲಾಖೆಯಲ್ಲಿ ಅಧಿಕಾರಿಗಳು ಎಲ್ಲ ಮಾಹಿತಿ ರೆಡಿ ಇಟ್ಕೊಂಡು ನೋಟ್ಸುದ್ದ ರೆಡಿ ಮಾಡ್ಕೊಂಡು ಇಟ್ಟಿದ್ದರು ಮುಂದೆ ಹಾಕ್ಲಿಕ್ಕೆ ಕಾರಣ ಏನಂದ್ರೆ ಇವರೆಲ್ಲ ಹೊಡೆದಾಡ್ಕೊತ ಎಲ್ಲ ಜಾತಿಯವರು ರೋಡ್ ಮೇಲೆ ಹೋಗ್ಬೇಕು ಇವತ್ತು ಲಂಬಾಡಿಗಳು ಹೋಗ್ಬೇಕು ಬೋಬಿಗಳು ಹೋಗ್ಬೇಕು ಚಲ್ವಾದೇವ್ರು ಹೋಗ್ಬೇಕು ಮಾದರು ಹೋಗ್ಬೇಕು ಅದನ್ನು ಚಲ್ಲಾಟ್ ಮಾಡಿಕೊಂಡು ಒಡೆದ ಆಳು ನೀತಿ ಅನ್ನೋದಲ್ಲ ಇದನ್ನು ನಾನು ಖಂಡಿಸ್ತೀನಿ ಇದನ್ನು ಬಿಡಬೇಕು ಕೊಡಿ ಯಾರಿಗೆ ಆರು ಪರ್ಸೆಂಟ್ ಅದಲ್ಲ ಆರು ಪರ್ಸೆಂಟ್ ಅಂದರೆ ಆರು ಪರ್ಸೆಂಟ್ ಕೊಡಿ ಹತ್ತು ಪರ್ಸೆಂಟ್ ಇದ್ದರೆ ಹತ್ತು ಪರ್ಸೆಂಟ್ ಕೊಡಿ ನಮ್ದೇನು ತಕರ ನಮ್ಮದು ಯಾವುದೇ ಜನಾಂಗದ ಜೋಡಿ ಜಗಳ ಇಲ್ಲ ನಂಬದಿರುವಂಥದ್ದು ಇಷ್ಟೇ ಅತ್ಯಂತ ಶೋಷಿತರೊಳಗೆ ಶೋಷಿತರಿದ್ದೀವಿ ಮಾಂಗಾರ್ಡಿ ಅಂದರೆ ಅಂದ್ರೆ ಮಾದರು ಅಂತಾರೆ ಮರಾಠಿ ಶಬ್ದ ಮಾಂಗಾರ್ಡಿ ಅಂದ್ರೆ ಈ ಕಕ್ಕಸ್ ತೊಳೆಯೋ ಪೈಕಾನಿ ತೊಳೆಯೋರು ನಮ್ಮ ಜನ ಮಿಣಿಮಾದ್ರಂತಾರೆ ಇಲ್ಲಿ ಇಂಡಿ ರೋಡ್ನಾಗ ಒಂದು ಇದೆ ಅವರು ಮಾದ್ರೆ ಹಗ್ಗ ಮಾಡ್ತಾರೆ ಅದಕ್ಕೆ ಅಂತಾರೆ ಅವ್ರಿಗೆ ಕಸ ಗೂಡಿಸ್ತಾರೆ ಪೌರ ಕಾರ್ಮಿಕರು ಅಂತಾರೆ ರಸ್ತೆ ಮೇಲೆ ಕೂತ್ ಚಪ್ಪಲಿ ಒಲಿತಾರ ಬೂಟ್ ಪಾಲಿಶ್ ಮಾಡ್ತಾರೆ ಸಿನಿಮಾ ಥಿಯೇಟರ್ ಮುಂದೆ ಕೂತು ಹಂಗೆಲ್ಲ ಚೋಗೋರು ಕಾಲು ಹಿಡ್ದು ಹಿಡ್ದು ನಮಸ್ಕಾರ ಮಾಡಿ ಕಾಲಾಗಿ ಬೂಟ್ ಜೋರ್ಲೆ ತೊಗೋತಾರೆ ಚಪ್ಪಲಿ ಜೋರ್ಲೆ ತೊಗೋತಾರೆ ಪಾಲಿಶ್ ಮಾಡ್ಲಾಕೆ ಮುಂಜಾನೆ ಏನು ಉದ್ಯೋಗ ರೀ ಉಪವಾಸದ ನೀವು ಮನೆಗೆ ಹೆಂಡ್ರ ಮಕ್ಕಳು ಉಪವಾಸದಾರ ಕೊಡ್ರಿ ಅಣ್ಣ ಅಂತೇಳಿ ಚಪ್ಪಲಿ ತಗೊಂಡ್ರು ಬೂಟ್ ಪಾಲಿಶ್ ಮಾಡ್ತಾರೆ ಆ ಜನರಿಗೆ ಇದು ಬ್ಯಾಂಕ್ ರಾಜಕಾರಣಕ್ಕೆ ಅಲ್ಲ ಖನಿಗೆ ಅವ್ರೇ ಓಟ್ ಬ್ಯಾಂಕ್ ರಾಜಕಾರಣ ಅಲ್ಲ ಸಿದ್ದರಾಮಯ್ಯನವ್ರೇ ಇದು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಕೊಡಬೇಕಾದ್ದು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ನಿಮಗೆ ನಾಚಕ ಆಗ್ಬೇಕು ಈ ದೇಶದ ಹಿಂದುಳಿದ ವರ್ಗದ ಚಾಂಪಿಯನ್ ಅಂದರೆ ನರೇಂದ್ರ ಮೋದಿಯವ್ರು ಅವ್ರು ಕಿವಿಗೆ ಹಾಕಿದ ತಕ್ಷಣ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡಿಸಿಕೊಟ್ರು ನಿಮಗೆ ನಾಚಿಕೆ ಆಗಬೇಕು ನಾನಿವತ್ತು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ನೀವು ಮಾಡದೇ ಇದ್ದರೆ ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ನಾವು ರೆಡಿಯಾಗಿದ್ದೀವಿ ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಲ್ಲ ಹತ್ತೊಂಬತ್ತನೇ ತಾರೀಕಿನೊಳಗಾಗಿ ನೀವು ಮಾಡಬೇಕಾಗಿತ್ತು ಈಗ ಹತ್ತೊಂಬತ್ತತ್ತು ಮತ್ತೆ ಅದನ್ನು ಕ್ಯಾಬಿನೆಟ್ ನೋಟ್ ಕಳಿಸಿದ್ರು ಮೀಟಿಂಗ್ ನೋಟ್ ಅದಕ್ಕೆ ಹೇಳ್ತೀನಿ ಈ ದಂಧೆ ಬಿಡ್ರಿ ಅತ್ಯಂತ ವೈಜ್ಞಾನಿಕವಾಗಿ ಮಾಡಿದ್ದು ಅವರು ಎಲ್ಲ ಜನಾಂಗದವರು ಒಪ್ಪಿದ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟದಕ್ಕೆ ಕಾಂಗ್ರೆಸ್ನವ್ರಿದ್ದಾಗ ಮೂರು ಪರ್ಸೆಂಟ್ ತೋರ್ಚಿದ್ರು ಲಂಬಾಣಿ ಜನಾಂಗದವ್ರಿಗೆ ಭೂವಿ ಜನಾಂಗದವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟರೆ ನಮ್ದು ಒಪ್ಪಿಗೆದ ಅಂತ ಹೇಳಿದ್ರು ಅದನ್ನೆಲ್ಲ ಬಿಟ್ಟು ಮತ್ತೆ ಅದರೊಳಗೆ ಹೆಚ್ಚು ಕಡಿಮೆ ಮಾಡಿಸಿ ಬೀದಿಗೆ ಬರುವ ಹಂಗೆ ಮಾಡಿದ್ರಿ ಚಲ್ವಾದೇವ್ರಿಗೆ ಐದುವರೆ ಪರ್ಸೆಂಟ್ ಮಾಡಿದ್ಕೆ ಅವರು ಸಮಾಧಾನ ಇದ್ದರು ಅವ್ರನ್ನೆಲ್ಲ ಬೀದಿಗೆ ಬರುವ ಮಾಡಿದ್ರಿ ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀರಿ ಅದಕ್ಕೆ ನಾನು ಇವತ್ತು ಅವ್ರಿಗೆ ಹೇಳ್ತೀನಿ ನೀವು ಮಾಡದೆ ಹೋದರು ಮಾಡದೇ ಹೋದರು ನಾವು ಬೀದಿಗಿಳಿದು ಹೋರಾಟ ಮಾಡೋದು ಅಷ್ಟೇ ಅಲ್ಲ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ ಸರ್ಕಾರ ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ ರಕ್ತಪಾತ ಆಗ್ತದೆ ಇವತ್ತು ಹೇಳ್ತೇನೆ ಅದಕ್ಕಾಗಿ ಇವತ್ತು ನಾನು ವಿಶೇಷ ಇವತ್ತು ಮಾಡ್ತಾರಂಥ ಭರವಸೆ ಇಟ್ಕೊಂಡಿದ್ದೆ ಮಾಡಿಲ್ಲ ಇನ್ನು ಮೇಲೆ ಎಲ್ಲದಕ್ಕೂ ತಯಾರಾಗಿದ್ದೇವೆ ಯಾವ ರೀತಿ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದರು ಆ ರೀತಿ ಇವತ್ತು ನಮ್ಮ ಅಸ್ಪೃಶ್ಯ ಜನಾಂಗದವರು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾರೆ ನಮ್ಮದು ಯಾವ ಜನರ ಜೋಡಿ ತಕರಾರಿಲ್ಲ ಯಾವುದೇ ಸಮಾಜದ ಜೋಡಿ ತಕರಾರಿಲ್ಲ ನೀವು ಏನು ಸರಿ ಅದನ್ನು ತಿದ್ದುಪಡಿ ಮಾಡಿ ಸಬ್ಜೆಕ್ಟ್ ಟು ಕರೆಕ್ಷನ್ ಆದೇಶ ಮಾಡಿ ನಾವು ತಯಾರಾಯ್ತೀವಿ ಮಾಧ್ಯಮದ ರೆಡಿರಿ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತೀನಿ ಸಾವಿರದ ಒಂಬೈನೂರ ಐವತ್ತರ ನಮ್ಮ ಪೂರ್ವಜ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ ಏನು ಟೀಮ್ ಇತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ರಾಗಿರ್ಬೋದು ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು ಬಾಬು ಜಗಜೀವನ್ ರಾಮ್ರವ್ರಾಗಿರ್ಬೋದು ಇನ್ನೂ ಅನೇಕ ಮಾನ್ಯರು ಎಲ್ಲರೂ ಸೇರಿ ಈ ದೇಶದಲ್ಲಿ ಅಸ್ಪೃಶ್ಯತೆ ಇದೆ ಮನುಷ್ಯರಿಂದ ಮನುಷ್ಯರ ಶೋಷಣೆ ಆಗ್ತಾಯಿದೆ ಮನುಷ್ಯರಿಂದ ಮನುಷ್ಯರ ಶೋಷಣೆ ಯಾವ ರೀತಿ ಇದೆ ಅಂದರೆ ಮಲಹೊರು ಪದ್ಧತಿ ಮನುಷ್ಯನ ಮಲಮೂತ್ರವನ್ನು ಕೈಯಿಂದ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಹೊರಗಡೆ ಸಾಗಿಸ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಅವತ್ತು ಇತ್ತು ರಸ್ತೆ ನದಿಗೂ ಚಪ್ಪಲಿ ಹೊಲಿದು ಒಂದು ಹೊತ್ತು ಊಟಕ್ಕಾಗಿ ಗತಿ ಇಲ್ಲದೆ ಬದುಕಂಥವ್ರ ಪರಿಸ್ಥಿತಿನೂ ಇತ್ತು ಕಸ ಗುಡಿಸಿ ಗಟರ್ ಬಳದು ಸ್ವಚ್ಛ ಮಾಡಿ ಜೀವನ ಮಾಡ್ತಕ್ಕಂಥವ್ರ ಸಂಖ್ಯೆ ಭಾಳ ದೊಡ್ಡ ಸಂಖ್ಯೆಯಲ್ಲಿತ್ತು ಅದಕ್ಕಾಗಿ ನಮ್ಮ ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನೇತೃತ್ವದಲ್ಲಿ ಒಂದು ನಿರ್ಣಯವನ್ನು ಮಾಡಿ ಈ ಜನಾಂಗವನ್ನು ಮೇಲೆತ್ತಬೇಕಾದ್ರೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮೇಲೆತ್ತೋದ್ರ ಜೊತೆಯಲ್ಲಿ ಅಸ್ಪೃಚ್ಛತೆ ಕಳಂಕವನ್ನು ತೊಡೆದು ಹಾಕಲಿಕ್ಕೆ ಪ್ರಯತ್ನ ಮಾಡಿದ ಪ್ರತಿಫಲನೇ ಸಾವಿರದ ಒಂಬೈನೂರ ಐವತ್ತರ ಮೀಸಲಾತಿ ಸೌಲಭ್ಯ ಎಸ್ ಸಿ ಮತ್ತು ಎಸ್ ಟಿ ಜನಾಂಗ ಎಸ್ ಸಿ ಎಸ್ ಟಿ ಮೀಸಲಾತಿ ಆದೇಶ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಸ್ ಸಿಯಲ್ಲಿ ಆರು ಜಾತಿಗಳಿದ್ದು ಎಸ್ ಟಿಯಲ್ಲಿ ಆರು ಜಾತಿಗಳಿದ್ದು ಇಂದು ಎಸ್ಸಿಯಲ್ಲಿ ನೂರೊಂದು ಜಾತಿಗಳಾಗಿದ್ದಾವೆ ಎಸ್ ಅಲ್ಲಿ ಐವತ್ತಾರು ಜಾತಿಗಳಾಗಿದ್ದಾವ ಅದರ ಪರಿಣಾಮ ಯಾರು ತುಳಿತಕ್ಕೊಳಗಾದವರಿದ್ದರು ಅವ್ರಿಗೆ ಉಳಿದವ್ರ ಜೊತೆಯಲ್ಲಿ ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅದರ ಪರಿಣಾಮವಾಗಿ ದಕ್ಷಿಣ ಭಾರತದ ಮಾದಿಗರ ಮೀಸಲಾತಿ ಹೋರಾಟ ಹೇಳಿ ಆಂಧ್ರದಿಂದ ಶುರುವಾಯಿತು ಆ ಆದದ್ರ ಪರಿಣಾಮ ಕರ್ನಾಟಕದಲ್ಲೂ ಮಾದಿಗರಿ ಮೀಸಲಾತಿ ಹೋರಾಟ ಅಂಥೇಳಿ ಪ್ರಾರಂಭ ಆಯಿತು ಆವಾಗ ಎಸ್ ಎನ್ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು ರಾಜ್ಯದಲ್ಲಿ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಎಸ್ ಕೃಷ್ಣ ಅವರು ಒಂದು ಆಯೋಗವನ್ನು ರಚನೆ ಮಾಡಿದ್ರು ಜಸ್ಟಿಸ್ ಸದಾಶಿವ ಆಯೋಗ ಅಂತೇಳಿ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಎರಡು ನಾಲ್ಕರ ಟೂ ಫೋರ್ ತ್ರೀ ಮಾಡಿದರು ಮಾಡಿದ ಮೇಲೆ ಅದಕ್ಕೆ ಅನುದಾನ ಕೊಡಲಿಲ್ಲ ಸೌಲಭ್ಯಗಳನ್ನ ಕೊಡಲಿಲ್ಲ ಹಾಗಾಗಿ ಅವರು ವರದಿ ರೆಡಿ ಮಾಡಲಿಕ್ಕೆ ಆಗಲಿಲ್ಲ ನಂತರ ಎರಡು ಸಾವಿರದ ಹದಿಮೂರು ಎಂಟರಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಮೇಲೆ ನ್ಯಾಯಮೂರ್ತಿ ಸದಾಶಿವಯ್ಯನವರು ನನಗೆ ಹೇಳಿದ್ರು ನೋಡ್ರಿ ನಿಮ್ಮ ಸಮಾಜದ ಮೀಸಲಾತಿ ಹೋರಾಟದ ಕಮೀಷನ್ಗೆ ನಾನು ರಾಜೀನಾಮೆ ಇದ್ದೀನಿ ಯಾಕೆ ಸರ್ ಅಂತ ಕೇಳಿದೆ ಕೇಳಿದಾಗ ಅನುದಾನ ಕೊಟ್ಟಿಲ್ಲ ಸೌಲಭ್ಯಗಳನ್ನೂ ಕೊಟ್ಟಿಲ್ಲ ಹೀಗಾಗಿ ನಾನು ಏನು ಮಾಡೋದು ಖಾಲಿ ಕೂತೀನಿ ಅದಕ್ಕಾಗಿ ರಾಜೀನಾಮೆ ಕೊಡ್ತೀನಿ ಅಂದರು ಆವಾಗ ಯಡಿಯೂರಪ್ಪನವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಹೀಗಾಗಿದೆ ಸರ್ ಅಂತೇಳಿ ಎಷ್ಟು ಬೇಕಂತ ದುಡ್ಡು ಅಂತ ಹದಿನೈದು ಕೋಟಿ ಬೇಕಂತ ಇಡೀ ರಾಜ್ಯದಲ್ಲಿ ಸರ್ವೆ ಮಾಡಿ ಆಯಿತು ಹದಿಮೂರು ಕೋಟಿ ಈಗಲೇ ರಿಲೀಸ್ ಮಾಡ್ರಿ ಅಂತ ಹೇಳಿ ಫೈನಾನ್ಸ್ ಸೆಕ್ರೆಟ್ರಿಗೆ ಕರೆದು ಹದಿಮೂರು ಕೋಟಿ ರೂಪಾಯಿ ರಿಲೀಜ್ ಮಾಡಿಸಿದ್ದರು ಪರಿಣಾಮ ಸದಾಶಿವಯ್ಯನವರು ಇಡೀ ರಾಜ್ಯದ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಿಗೂ ಸರ್ವೆ ಮಾಡಿಸಿ ತಂದು ವರದಿಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಕೊಟ್ಟರು ಕೊಟ್ಟ ಮೇಲೆ ಆ ವರದಿಯನ್ನು ಎಕ್ಸೆಪ್ಟ್ ಮಾಡಲಿಕ್ಕೆ ನಮಗೆ ಆಗಲಿಲ್ಲ ನಾನು ಮಂತ್ರಿ ಇದ್ದ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಯಾಕೆ ಆಗಲಿಲ್ಲ ಅಂದರೆ ನಮಗೆ ಬಹುಮತನೇ ಇರಲಿಲ್ಲ ನಾಲ್ಕು ಜನ ಬೇರೆಯವ್ರನ್ನ ಇಂಡಿಪೆಂಡೆಂಟ್ ತೊಗೊಂಡು ಸರ್ಕಾರ ಮಾಡಿದ್ವಿ ಅದರಿಂದ ನಮಗೆ ಎಕ್ಸೆಪ್ಟ್ ಮಾಡಲಿಕ್ಕೆ ಆಗಲಿಲ್ಲ ಅವ್ರು ಹೇಳಿದ್ರು ನೀವು ಎಕ್ಸೆಪ್ಟ್ ಮಾಡಿದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಕ್ಯಾಬಿನೆಟ್ ಮೀಟಿಂಗೇ ಆಗೋದಿಲ್ಲ ಸರ್ಕಾರ ಬಿದ್ದು ಹೋಗ್ತದೆ ಅದಕ್ಕೆ ಆಯಿತು ಬೇಡ ಅಂಥೇಳಿ ಯಾವುದೇ ಒಂದು ಸರ್ಕಾರ ಕಳ್ಕೊಳ್ಳಿಕ್ಕೆ ಒಂದು ರಾಜಕೀಯ ಪಕ್ಷ ತಯಾರಾಗೋದಲ್ಲ ಅದಕ್ಕೆ ಬೇಡ ಆಗ್ತದೆ ಅದಾದಮೇಲೆ ಹಾಗೆ ಪೆಂಡಿಂಗ್ ಉಳಿತು ಪೆಂಡಿಂಗ್ ಉಳಿದ ಮೇಲೆ ಎರಡು ಸಾವಿರದ ಹದಿಮೂರರ ಚುನಾವಣೆ ಬಂತು ಕಾಂಗ್ರೆಸ್ನವ್ರು ಹೇಳಿದ್ರು ಬಿ ಜೆ ಪಿಯವರು ಒಳ ಮೀಸಲಾತಿ ಕೊಟ್ಟಿಲ್ಲ ನಾವು ಕೊಡ್ತೀವಿ ಎರಡು ಸಾವಿರದ ಹದಿಮೂರರ ಪ್ರಣಾಳಿಕೆ ಒಳಗೆ ಹಾಕಿದರೆ ಇದೇ ಖರ್ಗೆ ಅವರು ಇದೇ ಪರಮೇಶ್ವರ ಇದೇ ಮಹದೇವಪ್ಪ ಇದೇ ಸಿದ್ದರಾಮಯ್ಯನವರು ಎಲ್ಲರೂ ಇದ್ದರು ಮೀಸಲಾತಿ ಕೊಡ್ತೀವಿ ಅಂಥೇಳಿ ಆಲ್ ಇಂಡಿಯಾ ಅಧ್ಯಕ್ಷರನ್ನ ಹಿಡ್ಕೊಂಡು ಅವತ್ತಿನ ಕಾಲದಲ್ಲಿ ಮಾಡಿದರು ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದರು ಹದಿಮೂರರಿಂದ ಹದಿನೆಂಟು ಏನೂ ಮಾಡಲಿಲ್ಲ ಬರೀ ಜಗಳ ಹಚ್ಚೋ ಕೆಲಸ ಮಾಡಿದ್ರು ಅನ್ನ ಆಫೀಸಲ್ಲಿ ಅಂಕಿ ಸಂಖ್ಯೆ ಅದನ್ನು ಡಿಸ್ಕ್ಲೋಸ್ ಮಾಡೋದು ಬಿಡುಗಡೆ ಮಾಡೋದು ಜಾತಿ ಜಾತಿಗಳ ಮಧ್ಯೆ ವಯಸ್ಸಮ್ ಹುಟ್ಟಿಸುವಂಥ ಅಂತ ಕೆಲಸ ಮಾಡಿದೆ ನಾನು ಹೆಚ್ಚು ನೀನು ಕಡಿಮೆ ನೀನು ಹೆಚ್ಚು ನಾನು ಕಡಿಮೆ ಅಂತೀವಿ ಮಾಡಲಿಲ್ಲ ಮಾಡಲಾರ್ದಂಗೆ ಆದಮೇಲೆ ಕಾಂಗ್ರೆಸ್ನವ್ರು ಇನ್ನೊಂದು ಏನು ಭಾಳ ದೊಡ್ಡ ಕೆಟ್ಟ ಕೆಲಸ ಮಾಡಿದಾರೆ ಅಂದ್ರೆ ಒಡ್ರು ಮತ್ತು ಲಂಬಾಣಿ ಕೊರಮ ಕೊರಚ ಜನಾಂಗದವ್ರನ್ನ ಕೊರವ್ರನ್ನ ಎಸ್ಸಿ ಪಟ್ಟಿಯಿಂದ ಹಾಕಲಿಕ್ಕೆ ಹುನ್ನಾರು ಮಾಡಿದ್ದಾರೆ ಬಿ ಜೆ ಪಿಯವರು ಅಪಪ್ರಚಾರ ಮಾಡಿದರು ಅಪಪ್ರಚಾರದಾಗ ನಮ್ಮ ಹೆಸರು ಎಳತ್ ಆದ್ರೆ ಆದರೆ ನಾವು ಯಾವುದೇ ಅಂತ ಹುನ್ನಾರು ಮಾಡಿರಲಿಲ್ಲ ಆರೇ ಜಾತಿ ಇದ್ದದ್ದನ್ನು ನೂರೊಂದು ಜಾತಿಗೆ ಹೆಚ್ಚು ಮಾಡಿದಾಗ ಕಾಲ ಕಾಲಕ್ಕೆ ತಂದು ಸೇರಿಸಿದಾಗ ನಾವು ಯಾವುದೇ ಜನಾಂಗದ ಬಗ್ಗೆ ವಿರೋಧ ಮಾಡಿಲ್ಲ ಆಯ್ತಪ್ಪ ಅವರು ಇದ್ದಾರೆ ನಮ್ಮ ಜೊತೆಯಲ್ಲಿ ನಾವು ಅಸ್ಪೃಶ್ಯರಿರ್ಬೋದು ಅವರು ಅಸ್ಪೃಶ್ಯತೆ ಇರಲಿಕ್ಕಿಲ್ಲ ಆದರೆ ಅವರು ಬಡವರು ನಮ್ಮ ಜೊತೆಯಲ್ಲಿ ಇರಲಿ ಅನ್ನೋಂಥ ಮನಸ್ಥಿತಿ ಒಳಗೆ ಎಲ್ಲರನ್ನು ನಾವು ಒಪ್ಪಿಕೊಂಡಿದ್ದೆವು ಆದರೆ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದುಷ್ಟ ನೀತಿಯನ್ನು ಅನುಸರಿಸಿ ಈ ಎಸ್ ಸಿ ಜನಾಂಗದಲ್ಲಿ ಜಗಳ ಹಚ್ಚತಕ್ಕಂಥ ಕೆಲಸಗಳಿವೆ